ಮಾರನೇ ದಿನನೇ ಪ್ರವೀಣ್ ಪುಷ್ಪ ಇಬ್ರು ದೇವಸ್ಥಾನಕ್ಕೆ ಹೋಗಿ ಶಾಸ್ತ್ರಿಗಳ ಹತ್ರ ಮದ್ವೆಗೆ 4 ಡೇಟ್ನ ಫಿಕ್ಸ್ ಮಾಡಿಸ್ಕೊಂಡ್ ಬರ್ತಾರೆ.
ಪುಷ್ಪ, 4 ಡೇಟ್ ಫಿಕ್ಸ್ ಅಂತೂ ಆಯ್ತು, ಆದ್ರೆ ಅದ್ರಲ್ಲಿ ಒಂದ್ ಡೇಟ್ ನಾವು ಚೂಸ್ ಮಾಡ್ಕೋಬೇಕು.
ಮೂರನೇ ಡೇಟು ನಾಲ್ಕನೇ ಡೇಟ್ ಅಂದ್ರೆ ತುಂಬಾ ಲೇಟ್ ಆಗ್ಬಿಡುತ್ತಲ್ವಾ?
ಹೌದು, ನನಗೂ ಹಾಗೆ ಅನ್ನಿಸ್ತು. ನಾವ್ಯಾಕೆ ಮೊದಲನೇ ಡೇಟಲ್ಲೇ ಮದ್ವೆ ಮಾಡ್ಕೋಬಾರ್ದು?
ಮಾಡ್ಕೋಬೋದು, ಆದ್ರೆ ನಾನು ಒಂದು ಯೋಚನೆ ಮಾಡ್ತಿದ್ದೀನಿ. ನಮ್ಮ ಮದ್ವೆ ಆಗಿ ಒಂದ್ 10 ದಿನಕ್ಕೆ ನನಗೆ ಪೀರಿಯಡ್ಸ್ ಡೇಟು, ನಿಮ್ಮನೇಲಿ ಏನಾದರೂ ಅನ್ಕೊಳ್ತಾರೇನೋ ಅಂತ.
ಆ ರೀತಿ ಏನೂ ಇಲ್ಲ. ಯಾಕೆ, ನನ್ನ ತಂಗಿ ಪೀರಿಯಡ್ಸ್ ಆಗಲ್ವಾ? ಸೊಸೆ ಮಗಳು ಇಬ್ರನ್ನು ಒಂದೇ ತರ ನೋಡಿದ್ರೆ ಈ ಸಮಸ್ಯೆನೇ ಬರಲ್ಲ. ನಾನಿರ್ತೀನಲ್ಲ, ಅದ್ರ ಬಗ್ಗೆ ನೀನು ತಲೆನೇ ಕೆಡ್ಸ್ಕೋಬೇಡ.
ಪ್ರವೀಣ್, ನನಗೆ ಗ್ರ್ಯಾಂಡಾಗಿ ಮದ್ವೆ ಮಾಡ್ಕೋಬೇಕು ಅನ್ನೋ ಆಸೆ ಇತ್ತು. ಆದ್ರೆ ನಮ್ಮನೇಲೂ ಈಗ ಸದ್ಯದ ಪರಿಸ್ಥಿತಿಲಿ ಗ್ರ್ಯಾಂಡಾಗಿ ಮದ್ವೆ ಮಾಡಕ್ಕಾಗಲ್ಲ ಅನ್ಬಿಟ್ರು. ನಿಮ್ಮನೇಲೂ ಅದನ್ನೇ ಹೇಳ್ತಾ ಇದ್ದಾರೆ. ಈಗ ಏನ್ ಮಾಡೋದು?
ಇಬ್ರು ವಿಷಯ ಅಂತೂ ತಿಳಿಸಾಗಿದೆ. ನಾನು ಮನೇಲಿ ಹೋಗಿ ಮಾತಾಡ್ತೀನಿ, ನೀನು ಮಾತಾಡು. ಮೊದಲನೇ ಮುಹೂರ್ತದಲ್ಲೇ ಇಬ್ರು ಮದ್ವೆ ಮಾಡ್ಕೊಂಡ್ಬಿಡೋಣ. ದೇವಸ್ಥಾನದಲ್ಲಿ ಸಿಂಪಲ್ ಆಗಾದ್ರೂ ಸಾಕು.
<laughs> ಸರಿ ಆಯ್ತು. ಈ ಕಡೆ ಪ್ರವೀಣ್ ಅವ್ರ ತಂದೆ ತಾಯಿಗೆ ದೇವಸ್ಥಾನದಲ್ಲಿ ನಾವು ಮದ್ವೆ ಆಗ್ತಿದೀವಿ ಅನ್ನೋದನ್ನ ತಿಳಿಸ್ತಾನೆ. ಆ ಕಡೆ ಪುಷ್ಪ ಕೂಡ ಅವ್ರ ತಂದೆ ತಾಯಿಗೆ ಈ ವಿಷಯ ತಿಳಿಸ್ತಾಳೆ. ಹೀಗೆ ಸ್ವಲ್ಪ ದಿನಗಳು ಕಳೆದ್ಮೇಲೆ ಪ್ರವೀಣ್ ಪುಷ್ಪ ಇಬ್ರು ದೇವಸ್ಥಾನದಲ್ಲಿ ಮದ್ವೆ ಆಗ್ತಾರೆ. ಪ್ರವೀಣ್ ತಂದೆ ತಾಯಿ, ತಮ್ಮ ತಂಗಿ, ಹಾಗೆ ಪುಷ್ಪ ತಂದೆ ತಾಯಿ, ಪುಷ್ಪನ್ ತಮ್ಮ, ಇಷ್ಟ ಜನ ಮಾತ್ರ ಮದ್ವೆಗಳಿರ್ತಾರೆ. ಮದ್ವೆ ಆಗಿ ಪುಷ್ಪ ಪ್ರವೀಣ್ ಮನೆಗ್ ಬಂದ್ಮೇಲೆ,
ಪ್ರವೀಣ್, ಇಷ್ಟು ಬೇಗ ಮದ್ವೆ ಬೇಡ ಅಂತ ಹೇಳಿದ್ರು, ಇಲ್ಲ ನಾನ್ ಈ ಹುಡುಗಿನೇ ಮದ್ವೆ ಮಾಡ್ಕೋಬೇಕು ಅಂತ ಹಠ ಮಾಡಿ ದೇವಸ್ಥಾನದಲ್ಲಿ ಸಿಂಪಲ್ ಆಗಿ ಇಬ್ರು ಮದ್ವೆ ಆಗಿದ್ದೀರಾ. ಇಷ್ಟ ದಿನ ನಿನ್ ಸ್ಯಾಲ್ರಿಲಿ ಅರ್ಧ ಭಾಗ ನಮ್ಮ ಮನೆ ಖರ್ಚಿಗೆ ಅಂತ ಕೊಡ್ತಾ ಇದ್ದೆ, ಅದನ್ನ ಕಂಟಿನ್ಯೂ ಮಾಡ್ಬೇಕು. ಹೆಂಡತಿ ಬಂದಿದ್ದಾಳೆ, ಅವಳಿಗೂ ಕೊಡ್ಬೇಕು, ಹಾಗೆ ಹೀಗೆ ಅಂತ ಮನೆ ಕೊಡೋದನ್ನ ನಿಲ್ಲಿಸಬಾರ್ದು, ಗೊತ್ತಾಯ್ತಾ?
ಸರಿಯಪ್ಪ. ಅಮ್ಮ, ಓ ಅಣ್ಣ ಇಷ್ಟ್ ದಿನ ಒಂದ್ ಸ್ಯಾಲ್ರಿಲಿ ಅರ್ಧ ಭಾಗ ಮನೆ ಖರ್ಚಿಗೆ ಅಂತ ಕೊಡ್ತಾ ಇದ್ನಾ? ಅದ್ರಲ್ಲಾದ್ರೂ ಸ್ವಲ್ಪ ಉಳಿಸಿ ನನಗೆ ಕೊಡ್ಬೋದಿತ್ತಲ್ವಾ? ಸರಿ ಬಿಡು, ನಾನು ಅಂದ್ರೆ ಈ ಮನೇಲಿ ಯಾರಿಗೂ ಆಗಲ್ಲ.
ಅಮ್ಮ ನಾನ್ ಟ್ರಿಪ್ಪಿಗೆ ಹೋಗ್ಬೇಕು ಅಂತ ಎಷ್ಟೆಲ್ಲ ಕೇಳಿದ್ರು ನೀವು ಟ್ರಿಪ್ ಕಳಿಸ್ಲಿಲ್ಲ ಅಲ್ವಾ? ನಿಮ್ಗೆ ಮಗನ್ ಮದ್ವೆ ಮಾಡಕ್ ದುಡ್ಡಿರುತ್ತೆ, ಅದೇ ಮಗಳಿಗೆ ಟ್ರಿಪ್ ಕಳ್ಸಕ್ ದುಡ್ಡಿರಲ್ಲ. ಛೇ! ನೋಡಪ್ಪ ಪ್ರವೀಣ, ಎಲ್ರು ಹೇಗ್ ಮಾತಾಡ್ತಾರೆ ನೋಡು. ನಾನ್ ಯಾರ್ಯಾರಿಗೆ ಅಂತ ಏನೇನ್ ಮಾಡಕ್ಕಾಗುತ್ತೆ? ಪರಿಸ್ಥಿತಿ ಈ ರೀತಿ ಇದೆ ಅಂತಾನೆ ಸದ್ಯಕ್ಕೆ ನಿನ್ ಮದ್ವೆ ಬೇಡ ಅಂದಿದ್ದು. ಈಗ ಮದ್ವೆ ಆಗೋಗಿದೆ, ಏನು ಮಾಡೋ ಹಾಗಿಲ್ಲ. ಸರಿ, ನೀವಿಬ್ರು ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ.
ಅತ್ತೆ, ನಾನ್ ಬಂದಿದ್ದೀನಲ್ವಾ, ಇನ್ಮೇಲೆ ಎಲ್ಲ ಕೆಲಸ ನಾನ್ ನೋಡ್ಕೊಳ್ತೀನಿ, ನೀವ್ ರೆಸ್ಟ್ ಮಾಡಿ. ಸುಮತಿ ಏನೂ ಮಾತಾಡ್ದೆ ಅಲ್ಲಿಂದ ಹೊರಟೋಗ್ತಾಳೆ. ಮಾವ ಕಡ್ಡಿ ತುಂಡಾಗೋಂಗ್ ಮಾತಾಡ್ಬಿಟ್ರಲ್ಲ, ಅತ್ತೆ ನೋಡಿದ್ರೆ ಏನೂ ಮಾತಾಡಿಲ್ಲ, ಮೈದ್ನ ನೋಡಿದ್ರೆ ಆ ರೀತಿ ಮಾತಾಡ್ಬಿಟ್ಟು ಹೋದ್ರು. ಇನ್ನ ನಾದ್ನಿ, ಯಪ್ಪ ಇವಾಗ ಭಯ ಆಗ್ತಾ ಇದೆ. ಏನೇ ಆಗ್ಲಿ ಪ್ರವೀಣ್ ಒಬ್ರು ನನ್ ಜೊತೆ ಇರ್ತಾರಲ್ಲ, ಅದೇ ಸಮಾಧಾನ. ಮಾರನೇ ದಿನ ಪುಷ್ಪ ಬೆಳಗ್ಗೆ ಬೇಗ ಎದ್ದು ಕಸ ಗುಡ್ಸಿ ಎಲ್ರೂ ಹೊರಡೋ ಹೊತ್ತಿಗೆ ತಿಂಡಿ ಮಾಡಿ ಆಮೇಲೆ ಎಲ್ಲಾ ಪಾತ್ರೆಗಳನ್ನು ತೊಳೆದು ಬಟ್ಟೆ ಎಲ್ಲ ಒಗೆದು ಹರವಾಕಿ ಎಲ್ಲಾ ಕೆಲ್ಸನೂ ತಾನು ಒಬ್ಳೆ ಮಾಡ್ತಾಳೆ. ರೀ, ಕಾಫಿ ತಗೊಳ್ಳಿ.
Thank you. ನೀನ್ ಕಾಫಿ ಕುಡ್ದ್ಯಾ?
ಇಲ್ಲ, ಇವಾಗ ಕುಡಿಬೇಕು. ಅತ್ತೆ ಮಾವಂಗೆ ಕಾಫಿ ಕೊಟ್ಟೆ. ನವೀನ ಇವತ್ತು ಎಲ್ಲ ಇಂಟರ್ವ್ಯೂ ಇದೆ ಅಂತ ಹೊರಗಡೆ ಹೋದ್ರು. ಸ್ಫೂರ್ತಿ ಆಗ್ಲೇ ಕಾಲೇಜಿಗೆ ಹೊರಟಾಯ್ತು. ಅವರಿಬ್ರು ತಿಂಡಿ ತಿನ್ಕೊಂಡು ಹೋದ್ರು.
ಅಂದ್ರೆ ತಿಂಡಿನೂ ಮಾಡ್ಬಿಟ್ಯಾ?
ಹೌದು ರೀ, ಎಲ್ರದ್ದು ಸ್ನಾನ ಆಗಿ ನನ್ ಬಟ್ಟೆನೂ ಒಗ್ದಾಯ್ತು. ನೀವು ಇನ್ನೂ ಎದ್ದಿರ್ಲಿಲ್ವಲ್ಲ, ಆರಾಮಾಗಿ ಮಲ್ಗಿರ್ಲಿ ಅಂತ ಎಬ್ಬಿಸ್ಲಿಲ್ಲ.
ಸರಿ, ನೀನೊಂದ್ ಸ್ವಲ್ಪ ರೆಸ್ಟ್ ಮಾಡು. ನಾನು ಸ್ನಾನ ಆಗಿ ನಾನೇ ತಿಂಡಿ ಬಡಿಸ್ಕೊಂಡು ತಿಂತೀನಿ.
ಏ ಪರವಾಗಿಲ್ಲ, ಸರಿ, ಅಡ್ಗೆ ಮನೇಲಿ ಇನ್ನೊಂದ್ ಸ್ವಲ್ಪ ಕೆಲಸ ಇದೆ, ನಾನ್ ಮುಗಿಸ್ಕೊಳ್ತೀನಿ. ಅಷ್ಟೊತ್ತಿಗೆ ನೀವು ಕಾಫಿ ಕುಡ್ದು ಬನ್ನಿ. ಇದೇನಿದು, ಇನ್ನೂ ತಿಂಡಿ ಇಷ್ಟೊಂದಿದೆಯಲ್ಲ? ನವೀನ ಸ್ಫೂರ್ತಿ ಇಬ್ರು ತಿನ್ಕೊಂಡು ಹೋದ್ರು ಅಂತ ಹೇಳಿದ್ರಲ್ಲ ಅತ್ತೆ. ಅಷ್ಟೊತ್ತಿಗೆ ಪುಷ್ಪಾಗೆ ತನ್ನ ಅತ್ತೆ ಮಾವ ಮಾತಾಡ್ತಿರೋದು ಕೇಳ್ಸತ್ತೆ. ರೀ, ಪುಷ್ಪ ಬೆಳಗ್ಗೆನೆ ಎದ್ದು ಮನೆ ಎಲ್ಲ ಕಸ ಗುಡ್ಸಿ ಆಮೇಲೆ ಸ್ನಾನ ಮಾಡಿ ಪೂಜೆ ಮಾಡಿ ತಿಂಡಿ ಮಾಡಿ ಪಾತ್ರೆ ಎಲ್ಲ ತೊಳೆದು ಬಟ್ಟೆ ಎಲ್ಲ ಒಗೆದ್ಬಿಟ್ಟಿದ್ದಾಳೆ ಗೊತ್ತಾ? ಪಾಪ ಬಂದು ಮಾರನೇ ದಿನನೇ ಇಷ್ಟೆಲ್ಲ ಕೆಲಸ ಮಾಡಿದಾಳೆ.
ನೀನ್ ಯಾಕೆ ಅಷ್ಟೊಂದೆಲ್ಲ ಕೆಲಸ ಮಾಡಕ್ ಅವಳಿಗೆ ಬಿಟ್ಟೆ? ಹೀಗೆ ಬಿಟ್ರೆ ತಲೆ ಮೇಲೆ ಕುತ್ಕೊಂಡ್ಬಿಡ್ತಾಳೆ. ನೋಡು, ನಾಳೆಯಿಂದ ನೀನೇ ತಿಂಡಿ ಮಾಡ್ಬೇಕು.
ನವೀನ ಇಂಟರ್ವ್ಯೂಗೆ ಹೋಗ್ಬೇಕು ಅಂತ ಹೇಳಿ ಬೇಗ ಬೇಗ ತಿಂಡಿ ತಿನ್ಕೊಂಡು ಹೋದ. ಆದ್ರೆ ಸ್ಫೂರ್ತಿ ಅವ್ರು ಮಾಡಿ ತಿಂಡಿ ನಾನು ತಿನ್ನಲ್ಲ ಅಂತ ಹಾಗೆ ಹೋದ್ಲು. ಇವತ್ತು ಒಂದಿನ ತಿನ್ಕೊಂಡು ಹೋಗಿ ಅಂದ್ರು ಕೇಳಲಿಲ್ಲ.
ಸುಮತಿ, ನೀನೇ ಯೋಚನೆ ಮಾಡು. ಪ್ರವೀಣ ಇಷ್ಟು ಆತ್ರಾತ್ರವಾಗಿ ದೇವಸ್ಥಾನದಲ್ಲಿ ಮದ್ವೆ ಆಗ್ಬೇಕಿತ್ತಾ? ಆ ಹುಡ್ಗಿ ಅದ್ ಏನ್ ತಲೆ ಕೆಡ್ಸಿದಳೋ ಇವನ್ಗೆ, ನನಗಂತೂ ಗೊತ್ತಿಲ್ಲ. ನೋಡು, ನಾಳೆಯಿಂದ ಮೊದ್ಲು ಈ ಮನೇಲಿ ಹೇಗ್ ನಡೀತಿತ್ತೋ ಹಾಗೆ ನಡಿಬೇಕು. ಎಲ್ಲ ಕೆಲ್ಸ ಅವಳೇ ಮಾಡ್ತಾ ಇದ್ದಾಳೆ, ಅವಳಿಂದನೇ ಎಲ್ಲ ಬೆಳಕರಿತು ಅಂತ ನನ್ಗೇನಾದ್ರೂ ಗೊತ್ತಾದ್ರೆ ನಾನ್ ಮಾತ್ರ ಸುಮ್ನೆ ಇರಲ್ಲ.
ಅಲ್ಲ ರೀ, ಅವಳು ಅಡ್ಗೆ ಮನೇಲೆ ಇರ್ತಾಳೆ, ನೀನ್ ಹೋಗು ನಾನೆಲ್ಲ ಮಾಡ್ಕೋತೀನಿ ಅಂತ ಹೇಳಕ್ಕಾಗತ್ತಾ? ಅವಳಿ ಮನೆ ಸೊಸೆ ಅಲ್ವಾ?
ನಾವೇನ್ ನೋಡಿದ ಹುಡ್ಗಿ ಅಲ್ವಲ್ಲ ಅವಳು, ನಮ್ ಮಗನ್ ತಲೆ ಕೆಡ್ಸಿ ಬಂದಿರೋ ಹುಡ್ಗಿ. ನೋಡು, ನೀನ್ ಏನ್ ಹೇಳ್ತೀಯೋ ಏನ್ ಮಾಡ್ತೀಯೋ ಅದೆಲ್ಲ ನನಗೆ ಗೊತ್ತಿಲ್ಲ. ನಾಳೆಯಿಂದ ತಿಂಡಿ ಅಡಿಗೆ ಎಲ್ಲಾ ಕೆಲ್ಸ ನಿಂದೆ.
ಸರಿ ಸರಿ ಆಯ್ತು, ಮೆತ್ತಗ್ ಮಾತಾಡಿ. ಪಾಪ ಆ ಹುಡುಗಿ ಕೇಳಿಸ್ಕೊಂಡ್ರೆ ಎಷ್ಟ್ ಬೇಜಾರ್ ಮಾಡ್ಕೋತಾಳೋ ಏನೋ.
ನಾನ್ ಮಾತಾಡಿದ ಮಾತ್ ಮಾತ್ರ ಅವಳಿಗೆ ಬೇಜಾರಾಗುತ್ತೆ ಅಂದ್ರೆ, ಅವಳು ನಮ್ಮ ಮಗನ್ ತಲೆ ಕೆಡ್ಸಿ ಇಲ್ಲಿಗೆ ಬಂದ್ ಸೇರ್ಕೊಂಡಿದ್ದಾಳಲ್ಲ, ನಮ್ಗೆಲ್ಲ ಎಷ್ಟ್ ಬೇಜಾರಾಗ್ಬೇಕು. ಇವಳು ಬಂದಿರೋ ಹೊತ್ತಿಗೆ ಇವತ್ ನನ್ ಮಗಳು ತಿಂಡಿ ತಿಂದೆ ಹೋದ್ಲು.
ತನ್ ಮಾವ ಆಡಿದ ಮಾತನ್ನೆಲ್ಲ ಕೇಳಿಸ್ಕೊಂಡ್ಮೇಲೆ ಪುಷ್ಪಂಗೆ ತುಂಬಾನೇ ಬೇಜಾರಾಗುತ್ತೆ. ಅಂದ್ರೆ ನಾನ್ ತಿಂಡಿ ಮಾಡಿದೀನಿ ಅಂತ ಸ್ಫೂರ್ತಿ ತಿಂದೆ ಹೋದ್ಲಾ? ಇವರೆಲ್ಲ ಯಾಕೆ ಈ ತರ ಆಡ್ತಾ ಇದ್ದಾರೆ? ನಾನ್ ಬಂದಿರೋದು ಇವ್ರಿಗೆ ಯಾರಿಗೂ ಇಷ್ಟ ಇಲ್ವಾ?
ಸುಮತಿ, ಹೋಗಿ ನನ್ಗೊಂದ್ ಲೋಟ ಕಾಫಿ ಮಾಡ್ಕೊಂಡ್ ಬಾ.
ತಕ್ಷಣ ಪುಷ್ಪ ಅಡಿಗೆ ಮನೆಯಿಂದ ತನ್ನ ರೂಮ್ಗೆ ಹೋಗ್ತಾಳೆ. ಈಗ ಏನ್ ಮಾಡೋದು? ನಾಳೆಯಿಂದ ಎಲ್ಲ ಕೆಲ್ಸ ಅತ್ತೆನೇ ಮಾಡ್ತಾರೆ. ನಾನೇನಾದ್ರೂ ಮಾಡಕ್ ಹೋದ್ರು ಮಾವ ಅತ್ತೆಗ್ ಬೈತಾರೆ. ನನ್ನನ್ನು ಯಾರು ಈ ಮನೇಲಿ ಮಾತಾಡ್ಸೋರೇ ಇಲ್ಲ. ಪ್ರವೀಣ್ ಅಬ್ಬಬ್ಬ ಅಂದ್ರೆ ಇನ್ನೊಂದ್ 2-3 ದಿನ ಆಮೇಲೆ ಆಫೀಸಿಗೆ ಹೋಗ್ತಾರೆ. ಪ್ರವೀಣ್ ಮನೇಲಿ ಎಲ್ರನ್ನೂ ನಾನು ಚೆನ್ನಾಗಿ ನೋಡ್ಕೋಬೇಕು ಅಂತ ಇರೋ ಕೆಲ್ಸನೂ ಬಿಟ್ಟೆ. ಅತ್ತೆ ಮಾವ ಮಾತಾಡ್ಕೊಂಡಿದ್ದು ಪ್ರವೀಣ್ ಹತ್ರ ಹೇಳೋದೇ ಬೇಡವೋ? ಇನ್ನು ಮದ್ವೆ ಆಗಿ ಒಂದ್ ದಿನನೂ ಆಗಿಲ್ಲ, ಆಗ್ಲೇ ನಮ್ಮಪ್ಪ ಅಮ್ಮನ ಮೇಲೆ ಚಾಡಿ ಹೇಳ್ತಾ ಇದ್ದಾಳೆ ಅಂತ ಪ್ರವೀಣ್ ಏನಾದ್ರೂ ತಿಳ್ಕೊಂಡ್ರೆ? ಇಲ್ಲ ಇಲ್ಲ, ಎಷ್ಟೇ ಕಷ್ಟ ಆದ್ರೂ ನಾನು ಇದನ್ನೆಲ್ಲ ಪ್ರವೀಣ್ ಹತ್ರ ಹೇಳ್ಬಾರ್ದು. ಹೀಗೆ ಸ್ವಲ್ಪ ದಿನಗಳು ಕಳೆಯುತ್ತೆ. ಪ್ರವೀಣ್ ಮಾಮೂಲಿ ಕೆಲ್ಸಕ್ಕೆ ಹೋಗ್ತಾ ಇರ್ತಾನೆ. ಸುಮತಿನೇ ಮನೆ ಎಲ್ಲಾ ಕೆಲ್ಸನೂ ಮಾಡ್ತಿರ್ತಾರೆ. ಪುಷ್ಪನ ಆ ಮನೇಲಿ ಯಾರು ಕೂಡ ಸರಿಯಾಗಿ ಮಾತಾಡಿಸ್ತಾನೆ ಇರಲ್ಲ.
ಅಪ್ಪ ಅಪ್ಪ, ನನಗೆ ಕೆಲ್ಸ ಸಿಕ್ತು. ಹೌದೇನೋ ಮಗ್ನೆ? ವಾವ್, ಎಂತ ಸಂತೋಷದ ವಿಷಯ ಹೇಳಿದ್ಯೋ. ಅಮ್ಮ, ನನಗ್ ಕೆಲ್ಸ ಸಿಕ್ತು.
ಗೊತ್ತಾಯ್ತಪ್ಪ, ಕೇಳಿಸ್ತು. ಅದಕ್ಕೆ ಅಡ್ಗೆ ಮನೆಯಿಂದ ಓಡ್ ಬಂದೆ. ನೋಡಿದ್ಯಾ, ಎಲ್ಲ ನಮ್ ಪುಷ್ಪ ಬಂದಿದ್ ಕಾಲ್ಗುಣ. ಅವಳು ಬಂದಿದ್ ಗಳಿಗೆಲಿ ಎಲ್ಲ ಒಳ್ಳೇದೇ ಆಗ್ತಿದೆ.
ಸುಮತಿ, ನಿಂಗೇನ್ ಮಾತಾಡ್ಬೇಕು ಅನ್ನೋದು ಗೊತ್ತಾಗಲ್ವಾ? ಅವಳು ಕಾಲ್ಗುಣದಿಂದ ಏನು ನನ್ ಮಗನ್ ಕೆಲ್ಸ ಸಿಕ್ಕಿಲ್ಲ. ನನ್ ಮಗ ಕಷ್ಟಪಟ್ಟು ಓದಿದಾನೆ, ಇಂಟರ್ವ್ಯೂನ ಫೇಸ್ ಮಾಡಿದಾನೆ, ಅದಕ್ಕೆ ಕೆಲ್ಸ ಸಿಕ್ಕಿರೋದು.
ಹೇಗೋ ಅವತ್ತಿಂದ ಇಂಟರ್ವ್ಯೂ ಅಟೆಂಡ್ ಮಾಡಿದ್ದಕ್ಕೆ ಸಾರ್ಥಕ ಆಯ್ತು ಬಿಡಪ್ಪ. ಒಂದ್ ಒಳ್ಳೆ ಕೆಲ್ಸನೇ ಸಿಕ್ಕಿದ್ಯಲ್ಲ. ಮಗನ್ ಕೆಲ್ಸ, ಸ್ಯಾಲ್ರಿ ಕೇಳಿ ಅಪ್ಪ ಅಮ್ಮಂಗೆ ತುಂಬಾನೇ ಖುಷಿ ಆಗುತ್ತೆ. ಉಮಾಪತಿ ಅಂತೂ ನವೀನನ್ನ ಅವತ್ತಿಂದ ತುಂಬಾನೇ ಹೊಗಳ್ತಿರ್ತಾರೆ. ಪ್ರವೀಣನ್ಗಿಂತ ನವೀನ್ ಮೇಲೆ ಹೆಚ್ಚು ಪ್ರೀತಿ ತೋರಿಸ್ತಾ ಇರ್ತಾರೆ. ಸಾಯಂಕಾಲ ಪುಷ್ಪ ಅತ್ತೆ ಮಾವ ಇಬ್ರು ದೇವಸ್ಥಾನಕ್ಕೆ ಹೋಗಿರ್ತಾರೆ. ನವೀನ್ ಫ್ರೆಂಡ್ಸ್ ಜೊತೆ ಎಲ್ಲ ಆಚೆ ಹೋಗಿರ್ತಾನೆ. ಪ್ರವೀಣ್ ಇನ್ನು ಆಫೀಸಿಂದ ಬಂದಿರಲ್ಲ. ಅಷ್ಟೊತ್ತಿಗೆ ಸ್ಫೂರ್ತಿ ಕಾಲೇಜ್ ಮುಗಿಸ್ಕೊಂಡು ಮನೆಗೆ ಬರ್ತಾಳೆ. ಪುಷ್ಪ ಅಲ್ಲಿ ಕೂತಿದ್ರು ಸ್ಫೂರ್ತಿ ಏನು ಮಾತಾಡಿಸ್ದೆ ಸೀದಾ ತನ್ನ ರೂಮಿಗೆ ಹೋಗ್ತಾಳೆ. ಅಮ್ಮ, ಒಂದ್ ಲೋಟ ಕಾಫಿ ಕೊಡು, ತುಂಬಾ ತಲೆ ನೋವ್ತಾ ಇದೆ. ಸ್ಫೂರ್ತಿ, ತಗೋ ಕಾಫಿ. ನಾನ್ ಕೇಳಿದ್ದು ಅಮ್ಮನ್ನ, ನೀವ್ ಯಾಕೆ ಕಾಫಿ ತಗೊಂಡ್ ಬಂದ್ರಿ? ಅದು ಅತ್ತೆ ಇಲ್ಲ, ದೇವಸ್ಥಾನಕ್ಕೆ ಹೋಗಿದ್ದಾರೆ, ಅದಕ್ಕೆ ನಾನೇ ತಗೊಂಡ್ ಬಂದೆ. ಸರಿ, ಆ ಟೇಬಲ್ ಮೇಲೆ ಇಟ್ಟು ಹೋಗಿ.
ಪುಷ್ಪ.
ರೀ, ಈಗ ಬಂದ್ರಾ?
ಅದಿರ್ಲಿ, ನೀನ್ ಯಾಕೆ ಬಂದು ಇಲ್ಲಿ ಕೂತಿದ್ಯಾ? ನನ್ ಮನೆ ಎಲ್ಲ ಪುಷ್ಪ ಪುಷ್ಪ ಅಂತ ಹುಡುಕ್ತಾ ಇದ್ದೀನಿ. ಫೋನ್ ನೋಡಿದ್ರೆ ರೂಮ್ ಅಲ್ಲೇ ಇಟ್ಟಿದ್ಯಾ. ಮನೇಲಿ ಯಾರನ್ ಕೇಳಿದ್ರು ನನ್ಗೇನ್ ಹೇಳ್ಬಿಟ್ಟು ಹೋಗಿಲ್ಲ ಅಂದ್ರು.
ಮನೇಲಿ ಯಾಕೋ ತುಂಬಾ ಬೋರ್ ಅನ್ನಿಸ್ತಿತ್ತು, ಅದಕ್ಕೆ ಇಲ್ಲಿಗೆ ಬಂದೆ.
ಯಾಕೆ, ಮನೇಲಿ ಯಾರಾದ್ರೂ ಏನಾದ್ರೂ ಅಂದ್ರ?
ನನ್ ಜೊತೆ ಯಾರಾದ್ರೂ ಮಾತಾಡಿದ್ರೆ ತಾನೆ ಏನಾದ್ರೂ ಅನ್ನಕ್ಕೆ.
ಪುಷ್ಪ, ನಿನ್ನನ್ನೇ ಕೇಳ್ತಿರೋದು, ಮನೇಲಿ ಯಾರಾದ್ರೂ ಏನಾದ್ರೂ ಅಂದ್ರ ಅಂತ.
ಇಲ್ಲ ರೀ, ಹಾಗೇನಿಲ್ಲ. ಅತ್ತೆ ಮಾವ ಇಬ್ರು ದೇವಸ್ಥಾನಕ್ಕೆ ಹೋಗಿದ್ರು. ಸ್ಫೂರ್ತಿ ಕಾಲೇಜಿಂದ ಬಂದವಳು ರೂಮಲ್ಲಿ ರೆಸ್ಟ್ ಮಾಡ್ತಿದ್ಲು. ಒಬ್ಳೆ ಕುತ್ಕೊಳಕ್ ಬೇಜಾರಾಯ್ತು, ಅದಕ್ಕೆ ಈ ಕಡೆಗೆ ಬಂದೆ.
ಹೌದಾ, ಸರಿ ನಡಿ ಮನೆಗೆ ಹೋಗೋಣ.
ರಾತ್ರಿ ಊಟ ಎಲ್ಲ ಮುಗಿದ್ಮೇಲೆ ಪುಷ್ಪ ಪ್ರವೀಣ್ ಇಬ್ರು ರೂಮಲ್ಲಿ ಮಾತಾಡ್ತಾ ಕೂತಿರ್ತಾರೆ.
ಪುಷ್ಪ, ನಿನಗೆ ನಮ್ಮ ಮನೆಯವರೆಲ್ಲ ಹೇಗನ್ಸಿದ್ರು? ಎಲ್ರೂ ನಿನ್ನ ಚೆನ್ನಾಗಿ ಮಾತಾಡಿಸ್ತಾರಾ?
ಪರವಾಗಿಲ್ಲ ರೀ, ಅಷ್ಟೇ.
ಯಾರು ಮಾತಾಡ್ಸಿದ್ರು ಅಪ್ಪ ಅಷ್ಟಕ್ಕಷ್ಟೇ. ನೀನ್ ಅವ್ರ ಬಗ್ಗೆ ಏನೂ ತಲೆ ಕೆಡ್ಸ್ಕೋಬೇಡ. ಅವ್ರ ಮಾತು, ನಡವಳಿಕೆ, ಗುಣ ನೀನೇ ನೋಡಿದ್ಯಲ್ಲ, ಅವ್ರ ಹಾಗೆ. ಅಮ್ಮ ಪರವಾಗಿಲ್ಲ. ಇನ್ನ ನವೀನ ಅವನಾಯ್ತು, ಅವನ್ ಕೆಲ್ಸ ಆಯ್ತು. ಸ್ಫೂರ್ತಿ ಕಾಲೇಜ್ ಆಯ್ತು, ಅವಳ ರೂಮ್ ಆಯ್ತು. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋ.
<laughs> ಸರಿ.
ಪುಷ್ಪ, ನಾಳೆ ಸಾಯಂಕಾಲ ಆಫೀಸಿಂದ ಬಂದ್ಮೇಲೆ ನಾವಿಬ್ರು ಮೂವಿಗೆ ಹೋಗಿ ಬರೋಣವಾ? ಮದ್ವೆ ಆದಾಗ್ಲಿಂದ ನಾವೆಲ್ಲೂ ಹೊರಗಡೆನೆ ಹೋಗಿಲ್ಲ.
ಸರಿ.
ಪುಷ್ಪ, ಯಾಕಿವತ್ತು ನೀರೇ ತಗೊಂಡ್ ಬಂದಿಟ್ಟಿಲ್ಲ? ಹೋಗು, ನೀರ್ ತಗೊಂಡ್ ಬಾ.
ಹೌದಲ್ವಾ, ಮರ್ತೆ ಹೋಯ್ತು, ಇರಿ ತರ್ತೀನಿ. ಪುಷ್ಪ ಇನ್ನೇನ್ ಅಡ್ಗೆ ಮನೆ ಒಳಗಡೆ ಹೋಗ್ಬೇಕು, ಅಷ್ಟರಲ್ಲಿ ತನ್ನ ಅತ್ತೆ ನಾದ್ನಿ ಮಾತಾಡ್ತಿರೋದು ಅವಳ ಕಿವಿಗ್ ಬೀಳತ್ತೆ. ಅಮ್ಮ, ಇವತ್ತು ಮನೆಗ್ ಬಂದ್ ಸೇರ್ಕೊಂಡಿದಾರಲ್ಲ ಅತ್ಗೆ ಅಂತ, ಅವ್ರು ನನಗೆ ಕಾಫಿ ಮಾಡಿ ತಂದ್ಕೊಟ್ರು. ನನಗೆ ಅವ್ರು ಏನ್ ಮಾಡ್ಕೊಟ್ರು ಇಷ್ಟ ಆಗಲ್ಲ ಅಮ್ಮ. ನೋಡು, ನಾನ್ ಕಾಲೇಜಿಂದ ಬಂದ ತಕ್ಷಣ ನಿನ್ ಮನೇಲಿ ಇರ್ಬೇಕು. ನನಗೆ ಕಾಫಿ ಮಾಡ್ಕೊಟ್ಟು ಆಮೇಲೆ ಬೇಕಿದ್ರೆ ದೇವಸ್ಥಾನನೋ ವಾಕಿಂಗೋ ಎಲ್ಲಾದ್ರೂ ಹೋಗು, ನಾನ್ ಬೇಡ ಅನ್ನಲ್ಲ. ದಿನಾ ನಾನೇ ಕಾಫಿ ಮಾಡ್ಕೊಡಲ್ವಾ? ಏನೋ ನಾನು ಇಲ್ಲ ಅಂತ ಮಾಡ್ಕೊಟ್ಟಿದ್ದಾಳೆ, ಅದ್ರಲ್ಲಿ ತಪ್ಪೇನು? ಅದೇನೋ ಅವ್ರ ಮುಖ ನೋಡಿದ್ರೆ ನನಗೆ ಕೆಟ್ಟ ಕೋಪ ಬರುತ್ತೆ. ಈ ಪ್ರವೀಣ್ ಅಣ್ಣ ಅಷ್ಟ್ ಆತ್ರ ಆತ್ರವಾಗಿ ಯಾಕೆ ಮದ್ವೆ ಮಾಡ್ಕೋಬೇಕಾಯ್ತು? ಯಾಕೆ ನೀನು ಅಪ್ಪ ಅವನ್ಗೆ ಹುಡ್ಗಿನ್ ಹುಡುಕ್ತಿರ್ಲಿಲ್ವಾ? ಸ್ಫೂರ್ತಿ, ನಿನ್ ವಯಸ್ಸಿಗೆ ತಕ್ಕಂಗ್ ಮಾತಾಡು. ದೊಡ್ಡೋರ್ ವಿಚಾರ ಎಲ್ಲ ನೀನೇನ್ ಮಾತಾಡೋದು?
ಅವಳು ಮಾತಾಡ್ತಿರೋದ್ರಲ್ಲಿ ತಪ್ಪೇನಿದೆ ಸುಮತಿ? ಅವಳು ಈ ಮನೆ ಕಾಲಿಟ್ಟಾಗಿಂದ ನಾವ್ ಒಬ್ರಿಗೊಬ್ರಿಗೆ ಸರಿಯಾಗಿ ಮಾತಾಡಕ್ ಆಗ್ತಿಲ್ಲ, ಖುಷಿಯಾಗಿರಕ್ ಆಗ್ತಿಲ್ಲ.
ಖುಷಿಯಾಗಿರ್ಬೇಡಿ ಅಂತ ಅವಳೇನ್ ಯಾರಿಗೂ ಹೇಳಿಲ್ವಲ್ಲ? ನೀವುಗಳೇ ಅವಳ ಮೇಲೆ ಕೋಪ ಮಾಡ್ಕೊಂಡ್ ಮಾಡ್ಕೊಂಡು ನಿಮ್ ಖುಷಿನ ಹಾಳ್ ಮಾಡ್ಕೋತಿದ್ದೀರಾ ಅಷ್ಟೇ. ಅವಳೇನ್ ಮಾಡಿದಾಳೆ ನಿಮ್ಗೆ?
ನೋಡು, ನೀನ್ ಅವಳನ್ನ ಸೊಸೆ ಅಂತ ಒಪ್ಕೊಂಡಿರ್ಬೋದು, ಆದ್ರೆ ನಾನ್ ಒಪ್ಕೊಂಡಿಲ್ಲ.
ನಾನು ಅಷ್ಟೇ, ಅವರನ್ನ ಅತ್ತಿಗೆ ಅಂತ ಒಪ್ಕೊಳಕ್ ಆಗಲ್ಲ, ನನ್ಗಿಷ್ಟ ಇಲ್ಲ.
ನೋಡು, ನನಗೂ ಇಷ್ಟು ದಿನ ಸಹಿಸ್ಕೊಂಡ್ ಸಾಕಾಗಿದೆ. ನಾಳೆ ಪ್ರವೀಣನ ಹತ್ರ ಮಾತಾಡ್ತೀನಿ, ನೀನು ನಿನ್ ಹೆಂಡತಿ ಇಬ್ರು ಬೇರೆ ಮನೆ ಮಾಡ್ಕೊಂಡು ಹೋಗಿ ಅಂತ.
ಏನು, ಪ್ರವೀಣನ ಹತ್ರ ನೀನ್ ಬೇರೆ ಮನೆ ಮಾಡ್ಕೊಂಡು ಹೋಗು ಅಂತ ಮಾತಾಡ್ತೀರಾ?
ಈಗ ಹೇಗೂ ನವೀನಂಗೆ ಕೆಲಸ ಸಿಕ್ಕಿದೆ. ಪ್ರವೀಣ ಈ ಮನೆಯಿಂದ ಹೋದ್ರೂ ನನಗೆ ಯೋಚನೆ ಇಲ್ಲ.
ಪಾಪ ಸುಮತಿ ಎಲ್ಲರನ್ನೂ ಬ್ಯಾಲೆನ್ಸ್ ಮಾಡ್ಬೇಕಾಗಿರುತ್ತೆ, ಅವರಿಗೆ ತುಂಬಾನೇ ಕಷ್ಟ ಆಗ್ತಿರುತ್ತೆ. ಪ್ರವೀಣ್ ತಂದೆ ಪ್ರವೀಣ್ಗೆ ನೀನು ನಿನ್ ಹೆಂಡತಿನ ಕರ್ಕೊಂಡು ಬೇರೆ ಮನೆ ಮಾಡು ಅಂತ ಹೇಳ್ತಾರ. ಅದಕ್ಕೆ ಪ್ರವೀಣ್ ಒಪ್ಕೋತಾನ. ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಸಿಗೋಣ. Bye friends.